ನಮಸ್ಕಾರ ವೀಕ್ಷಕರೇ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಹಿಂದಿನ ಎಪಿಸೋಡ್ನಲ್ಲಿ ಲಕ್ಷ್ಮಿ ಹಾಗೂ ವೈಷ್ಣವ್ ಇಬ್ಬರು ಸುತ್ತಾಡಲು ಹೊರಟಿದ್ದಾರೆ. ಆದರೆ ತನ್ನ ಸೊಸೆಯನ್ನೇ ಕೊಲ್ಲಲು ಕಾವೇರಿ ಮುಂದಾಗಿದ್ದಾಳೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಈಗ ತಮ್ಮ ಎಲ್ಲ ಕಷ್ಟಗಳನ್ನು ಮರೆತು ಒಂದೆರಡು ದಿನ ಹೊರಗಡೆ ಬ ಹೋಗಿ ಬರೋಣ ಎಂದು ಹೊರಟಿದ್ದಾರೆ. ಆದರೆ ಕಾವೇರಿ ಇದೇ ಟೈಮ್ ಬಳಸಿಕೊಂಡು ಲಕ್ಷ್ಮಿನ ಕೊಲೆ ಮಾಡಲು ಆಲೋಚಿಸುತ್ತಿದ್ದಾಳೆ. ಮನೆಯಿಂದ ಹೊರಗಡೆ ಹೋದ ಲಕ್ಷ್ಮಿ ವಾಪಸ್ ಮನೆಗೆ ಬರದೇ ಇರುವಂತೆ ನಾನು ಮಾಡುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಇನ್ನು ಮನೆಯವರೆಲ್ಲ ತುಂಬ ಖುಷಿಯಿಂದ ಅವರಿಬ್ಬರನ್ನು ಹೊರಗಡೆ ಕಳಿಸೋಕೆ ರೆಡಿಯಾಗಿದ್ದಾರೆ. ಲಕ್ಷ್ಮಿಗೆ ಈ ಬಗ್ಗೆ ಸುಳಿವು ಸಿಕ್ಕಿದೆ. ಯಾರೋ ಅಪರಿಚಿತರೊಬ್ಬ ಆಗ ಕಾಲ್ ಮಾಡಿ ನೀವು ರೆಸಾರ್ಟ್ಗೆ ಹೋಗಬೇಡಿ, ಅಲ್ಲಿ ನಿಮ್ಮನ್ನು ಕೊಲ್ಲುತ್ತಾರೆ ಎಂದು ಹೇಳುತ್ತಾ ಇದ್ದಾನೆ. ಈ ರೀತಿ ಅವಳಿಗೆ ಭಯ ಆಗುತ್ತಿದ್ದರೂ ಎಲ್ಲರ ಮುಂದೆ ಹೇಳಿಕೊಳ್ಳಲಾಗದೆ ಒಬ್ಬಳೇ ಅನುಭವಿಸುತ್ತಿದ್ದಾಳೆ. ಇನ್ನು ಸುಪ್ರೀತಾ ಈ ಬಗ್ಗೆ ಮಾತನಾಡುತ್ತಾ, ನೀವು ತುಂಬ ಹುಷಾರಾಗಿ ಹೋಗಿ ಬನ್ನಿ ಎಂದು ಹೇಳುತ್ತಾಳೆ. ಖಂಡಿತ ಏನೋ ಆಗುತ್ತದೆ ಎನ್ನುವ ರೀತಿಯಲ್ಲಿ ತುಂಬ ಮುನ್ನೆಚ್ಚರಿಕೆಯ ಮಾತುಗಳನ್ನು ಆಡುತ್ತಾಳೆ. ಅದನ್ನು ಕೇಳಿ ಕಾವೇರಿಗೆ ತುಂಬ ಕೋಪ ಬರುತ್ತದೆ. ಕಾವೇರಿ ಹೇಳುತ್ತಾಳೆ, ಅದರೇನು ಸ್ಕೂಲ್ ಮಕ್ಕಳ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಬೇಡಿ, ನೀರತ್ರ ಹೋಗಬೇಡಿ, ಟೀಚರ್ ಕೈ ಹಿಡ್ಕೊಂಡೇ ಇರಿ ಅಂತ ಹೇಳೋಕೆ ಏನು ಮಾತಾಡ್ತಿದೀಯ ನೀನು ಸುಪ್ರಿಯಾ ಅಂತ ಹೇಳುತ್ತಾಳೆ. ಎಷ್ಟೋ ಜನ ನಮ್ಮವರೇ ಅಂದ್ಕೊಂಡ್ರು ನಮಗೆ ಆಮೇಲೆ ಕೆಟ್ಟದನ್ನು ಮಾಡ್ತಾರೆ, ಹಾಗಾಗಿ ಎಚ್ಚರಿಕೆ ಹೇಳಲೇಬೇಕು ಅಲ್ವಾ ಅತ್ತಿಗೆ ಅಂತ ಹೇಳುತ್ತಾಳೆ. ಆಗ ಕಾವೇರಿ, ನೀನು ಮಾತಾಡಬೇಡ, ನಿನ್ನ ಭಾಷಣ ಬಂದ್ ಮಾಡು ಎಂದು ಗದರುತ್ತಾಳೆ. ಅದಾದ ನಂತರ ವೈಷ್ಣವ್ ತುಂಬ ಖುಷಿಯಲ್ಲಿ ಇರ್ತಾನೆ. ಅಜ್ಜಿ ಹೇಳ್ತಾರೆ, ಮುಂದಿನ ವರ್ಷ ಇಷ್ಟೊತ್ತಿಗೆ ಗೌರಿ ಅಥವಾ ಗಣೇಶ್ ಆಗಲಿ ಎಂದು. ಆಗ ಅವರಿಬ್ಬರಿಗೂ ನಾಚಿಕೆ ಆಗುತ್ತದೆ. ಈ ಧಾರಾವಾಹಿ ಪ್ರೇಕ್ಷಕರಿಂದ ಭಾರಿ ಮೆಚ್ಚುಗೆ ಪಡೆದುಕೊಂಡಿದೆ. ಪ್ರತಿದಿನ ಏಳು ಮೂವತ್ತಕ್ಕೆ ಈ ಧಾರಾವಾಹಿ ಪ್ರಸಾರವಾಗುತ್ತದೆ. ಮೊದಲು ಒಂದಾಗಿದ್ದ ಭಾಗ್ಯಲಕ್ಷ್ಮಿ ಮತ್ತು ಲಕ್ಷ್ಮೀ ಬಾರಮ್ಮ ಈಗ ಎರಡು ಬೇರೆ ಬೇರೆ ಧಾರಾವಾಹಿಗಳಾಗಿ ಯಶಸ್ವಿಯಾಗಿವೆ. ಟಿ ಆರ್ ಪಿ ರೇಟಿಂಗ್ನಲ್ಲೂ ಈ ದರ ಧಾರಾವಾಹಿ ಮುಂದಿದೆ. ಜನರು ತುಂಬ ಇಷ್ಟಪಟ್ಟು ನೋಡುವ ಧಾರಾವಾಹಿಯಾಗಿದ್ದು ಪ್ರತಿಯೊಂದು ಎಪಿಸೋಡ್ನ ಕಥೆಗಳು ಕುತೂಹಲಕಾರಿಯಾಗಿವೆ. Thank you thank you for watching. Please subscribe.